ಅದ ಅಲ್ಲೇ ಕುಂಡ್ರಿ, ಕುಂಡ್ರಿ ಕುಂಡ್ರಿ, ಇಲ್ಲೇ ಕುಂಡ್ರಿ.
ಇಲ್ಲ, ಆ ಕಡೆ
Hello hello hello. Vakratunda Mahakaya,
Vakratunda Mahakaya,
ಸೂರ್ಯಕೋಟಿ ಸಮಪ್ರಭಾ,
ಸಮಪ್ರಭ ಸಮಪ್ರಭ,
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದಾ, ಸರ್ವ ಕಾರ್ಯಸು ಸರ್ವದಾ ಅಂತ ಹೇಳುತ್ತಾ,
ಸರ್ವದ ಎನ್ನುತ್ತಾ,
ಪ್ರಪ್ರಥಮದಲ್ಲಿ ಬಂದು ಹಾಲ ಮತಕ ಮೂಲ ಒಡೆಯನೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಹೌದೌದ್ರಿಪ್ಪ, ಹೌದು.
ಕೊಲ್ಲಿಪಾಕಿ ಗ್ರಾಮದಲ್ಲಿ ಶ್ರವಣ ಸೋಮವಾರ ಸೋಮನಾಥ ಲಿಂಗದೋಳು ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಈ ಮರ್ತ್ಯ ಮಂಡಲವನ್ನು ಸಂಚಾರವನ್ನ ಗೈದು ಜಗದ್ಗುರು ಎಂದು ನಾಮಾಂಕಿತವನ್ನು ಪಡೆದು
ಆಹಾ
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ಬೀರ ದೇವರಿಗೆ ಲಿಂಗ ದೀಕ್ಷವನ್ನ ಮಾಡಿ ಬೀರದೇವರ ಗುರು ಅನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ? ಜಗದ ಒಡೆಯ, ಜಗದ ಜಂಗಮ, ಜಗದ ಪಾಲಕ, ಜಗದ ರಕ್ಷಕನಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ
ಅರ್ಪಿಸುತ್ತ ಅರ್ಪಿಸುತ್ತ
ಈ ಜಗದ ಗುರುವಿನ ಒಂದು ಪ್ರೀತಿಯ ಪ್ರೇಮದ ಶಿಷ್ಯನನಿಸಿಕೊಂಡಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಚಂದನ ಗಿರಿಯಲ್ಲಿ ಹುಟ್ಟಿ ಮಂದಾನ ಗಿರಿಯಲ್ಲಿ ಬೆಳೆದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಾಗೇರಿ ಗುಡ್ಡದೊಳಗ ಹಗಲ 12 ಇರುಳ 12 24 ವರ್ಷ ತಪಸ್ಸರಿಯನ್ನು
ಬೆಳೆದು ಗೈದು ಗೈದು
ಕೈಲಾಸದಿಂದ ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಮಹಾರಾಷ್ಟ್ರ ರಾಜ್ಯ ಮಂಗಳವೇಡ ತಾಲೂಕು ಸೊಲ್ಲಾಪುರ ಜಿಲ್ಲಾ ಡೋಣಿ ಹೆಕ್ಕೇರಿ ಕೆರೆ ಒಳಗೆ ಬಂದು
ಏನಾಗಿತ್ರಿಪ್ಪ?
ಸಿದ್ಧ ಮಾಳಿಂಗರಾಯನನ್ನು ಹಿಡಿದುಕೊಂಡು ಶಿರಾಡೋಣ ಗ್ರಾಮಕ್ಕೆ ಬಂದು ಎರಡೇಳಿನ ಜಾರಿ ಹೊತ್ತು ಸಿದ್ಧಾಮಶ್ರಮವನ್ನು ಕಟ್ಟಿ ವಾಸ ಮಾಡ್ತಕ್ಕಂತ ಯಾವ ನನ್ನಪ್ಪ? ಬಾಲ ಬರಮಯ್ಯ ದೇವರ ಕಂದ, ಸೂರಮ್ಮ ದೇವಿ ಸುತ, ಕಳವಿ ನಾರಾಯಣ ಗೌಡ ರಳಿಯ ಕನ್ಯೆ ಕಾಮರತಿ
ಹೌದೌದ್ರಿಪ್ಪ, ಹೌದು.
ಚಿಂತನೆ ಅಕ್ಕಮಯಕ್ಕನ ತಮ್ಮನೆನಿಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಸಿದ್ದರಹಳ್ಳ ಶಿರಾಡೋಣ ಗ್ರಾಮದಲ್ಲಿ ಇಮ್ಮುರುಗಾಗನೋಡಿ ಸ್ಥಾಯಿಕನಾಗಿರ್ತಕ್ಕಂಥ
ಯಾರಿಪ್ಪ ನಿಮ್ಮಪ್ಪ?
ಯಾವ ಸದ್ಗುರು ಬೀರಲಿಂಗೇಶ್ವರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಸಮರ್ಪಣೆ ಮಾಡಿ ಮಾಡಿ
ವೀರದೇವರಿಗೆ ಒಂದು ಪ್ರೀತಿಯ ಶಿಷ್ಯರಾಗಿರ್ತಕ್ಕಂಥ ಯಾವ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಣ ತಾಲೂಕು ಬಾರಾಮತಿ ಪಟ್ಟಣದಲ್ಲಿ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ಬಂದು ಗುರು ಬೀರದೇವರ ಕೈಯೊಳಗ.
ಇವ್ರು ಯಾರಿಪ್ಪ? ಹೌದ್ ಹೌದಾ? ಜನಸಿ ಬಂದು
ಬಂದು ಸಾಣಿಗೆ ಬೇರಾಗಿ ಸವಿದು ಸಿರಗಂಧ ಕಡ್ಡಿಯಾಗಿ ನೆನೆದು ಗುರುವಿನ ಭಕ್ತಿ ಮಾಡುವ ಸಲುವಾಗಿ.
ಹಾ ಹಾ, ಏನ್ ಮಾಡ್ಯಾನ್ರಿಪ್ಪ?
ಗುರು ಬೇಡಿದ ಒಂದೇ ಮಾತಿನ ಸಲುವಾಗಿ ಗೋರಣ್ಣ ಸಂಚರಿಸಿ ಹುಲಿಯನ್ನು ಸೋದ ಮಾಡಿ ಹುಲಿ ಹಾಲವನ್ನು ತಂದುಣಿಸಿ.
ಹೌದೌದ್ರಿಪ್ಪ.
ಜತ್ತಿ ನಾರಾಯಣಪುರ ನಾಮ ಅಳಿಸಿ ಹುಲಿಜಂತಿ ಎಂಬ ನಾಮನ್ನು ಉಳಿಸಿ.
ಹೌದಾ?
ಸೂರ್ಯಚಂದ್ರರುವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಪಾಲೊಂದು ಕೋರಿ ಇರುವರೆಗೆ ಕೆಟ್ಟ ಕರಿತೇನೆ ಮಾನವರಿದ್ರು ಕೂಡ.
ಏನ್ ಮಾಡ್ಯಾನ್ರಿಪ್ಪ?
ಆ ಕೈಲಾಸದಿಂದ ಪರಮಾತ್ಮ ಪಾರ್ವತಿಯಿಂದ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ?
ಯಾರಿಪ್ಪ ನನ್ನಪ್ಪ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕಿನ ಹುಲಜಂತಿ ಹಾಲ ಹಳ್ಳ ಬಬ್ಬೂಲಿ ಬಂದವರ ಎಂಬೂಳು ಜಾಗ ನೋಡಿ ವಾಸ ಮಾಡಿ ಎರಡೇಲಿನ ಜಾಡಿ ಹೊತ್ತಿರ್ತಕ್ಕಂಥ ಅರಸು ದೀಪಾವಳಿ ಹಬ್ಬಕ್ಕೆ ಸಾಕ್ಷಾತ್ ಪರಮಾತ್ಮನಿಂದ ಮುಂಡಾಸ ಪದವಿ ಮಾಡಿ ಪಡೆದುಕೊಂಡಿರ್ತಕ್ಕಂಥ.
ಆಹಾ. ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ? ಕರ್ನೂಲ ಗುರುವ ಕರೆಸಿ ಕರೆದೇವರ ಕರೆ ಹುಲಿ ಅನಿಸಿಕೊಂಡಿರ್ತಕ್ಕಂಥ ಕರ್ನೂಲು ಮಾಳಿಂಗರ ಕರ್ತೃ ಗದಿಗೆ ಕೂಡ ಸಂಘದ ವತಿಯಿಂದ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.
ಸಮರ್ಪಣೆ ಮಾಡಿ ಮಾಡಿ.
ಅದೇ ತರನಾಗಿ ಮಹಾಲಿಂಗರಾಯ ಮುತ್ಯರಿಗೆ ನಾಲ್ಕು ಮಂದಿ ಸತ್ಯಧರ್ಮರು ಯಾರಂತ ಕೇಳಿದ್ರ ಮಲ್ಲಣ್ಣ?
ಅವ್ರು ಯಾರಿಪ್ಪ?
ರೇಬರಾಯ, ಬೀರಮುತ್ಯ, ಕಣ್ಣು ಮುತ್ಯ, ಸ್ವಾಮರಾಯ.
ಹೌದೌದ್ರಿಪ್ಪ, ಹೌದು.
ನಾಲ್ಕು ಮಂದಿ ಸತ್ಯಧರ್ಮರು ಪಾದಕ್ಕೂ ಕೂಡ ನಾಲ್ಕು ಸಲ ಹಣೆ ಹಚ್ಚಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.
ಸಮರ್ಪಣೆ ಮಾಡಿ.
ಇವರು ಮಾಳಿಂಗರಾಯ ಮತ್ತು ಈರಮ್ಮ ಶರಣಿಯರ ಪುಣ್ಯ ದಂಪತಿ ಗರ್ಭದಲ್ಲಿ ಹುಟ್ಟಿ ಹೊಟ್ಟಿಲೆ ಹುಟ್ಟಿದ ನಾಲ್ಕು ಮಂದಿ ಸತ್ಯಧರ್ಮರು.
ಹೌದೌದೌದೌದು.
ಇನ್ನ ಮಾಳಿಂಗರಾಯ ಮುತ್ಯನಿಗೆ ಮಾಯದ ಮಗ, ಮೇಲಾಗಿ ಸಾಕಿದ ಮಗ ನೆನೆಸಿಕೊಂಡಿರ್ತಕ್ಕಂಥ.
ಇವ್ರು ಯಾರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟಗಿ ಗ್ರಾಮದಲ್ಲಿ ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಉದರದಲ್ಲಿ.